ನಾಳೆ ನಾಡಿದ್ದು ಉಡುಪಿ ಜಿಲ್ಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಶ್ರೀಕೃಷ್ಣ ಮಠ ಮತ್ತು ದೇವಸ್ಥಾನ ಮತ್ತು ಸುತ್ತಮುತ್ತ ಏರಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಬಂದೋಬಸ್ತ್ ಆಗ್ತದೆ. ಇದಕ್ಕೆ ಇವತ್ತು ನಾನು ಅಡಿಷನಲ್ SP Sudhakar ಹಾಗೂ DYSP ಪ್ರಭು ನಮ್ಮ ಸಿಬ್ಬಂದಿಗಳಿಗೆಲ್ಲ ಬ್ರೀಫಿಂಗ್ ಮಾಡಿದ್ದೀವಿ. ಏನೇನು ಕ್ರಮಗಳು ಕೈಗೊಳ್ಳಬೇಕಾಗಿರುವಂಥದ್ದು ಸ್ಪಷ್ಟನೆ ಕೊಟ್ಟಿದ್ದೀವಿ. ಸುಮಾರು 400ಕ್ಕಿಂತ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಈ ಬಂದೋಬಸ್ತಲ್ಲಿ ಭಾಗವಹಿಸ್ತಾರೆ. ಅದಲ್ಲದೆ ಅಡಿಷನಲ್ DR parties ಮತ್ತು ರಿಸರ್ವ್ ಪಾರ್ಟೀಸ್ ಇವರೆಲ್ಲ ಕರ್ತವ್ಯದಲ್ಲಿ ನಿರ್ವಹಿಸ್ತೇವೆ. ನಾಳೆ ಹಾಗೂ ನಾಡಿದ್ದು ಕಂಪ್ಲೀಟ್ ಡೇ ಬಂದೋಬಸ್ತ್ ಇರ್ತದೆ. ಅದರಲ್ಲೂ ಹೆಚ್ಚಿನ ಅಂಶದಲ್ಲಿ ನಾಡಿದ್ದು 15ನೇ ತಾರೀಕಿಗೆ ಸುಮಾರು 8ಕ್ಕಿಂತ ಜಾಸ್ತಿ ಮೊಸರು ಕುಡಿಕೆ ಕಾರ್ಯಕ್ರಮಗಳು ಆಗ್ತದೆ. ಆವಾಗ ಸ್ವಲ್ಪ ಕ್ರೌಡ್ ಗ್ಯಾದರಿಂಗ್ ಜಾಸ್ತಿ ಆಗ್ತದೆ. ಕಳೆದ ವರ್ಷದಲ್ಲಿರುವಂಥ ಮಾಡಿರುವಂಥ ಬಂದೋಬಸ್ತ್ ಪ್ರಕಾರ ಮತ್ತು ಅದಲ್ಲದೆ ಈಗಾಗಲೇ DG and IGP ಸರ್ದು ಕ್ರೌಡ್ ಕಂಟ್ರೋಲ್ ಸರ್ಕ್ಯುಲರ್ ಏನಿದೆ ಅದರ ಪ್ರಕಾರ ಇರುವಂತಹ ಆದೇಶಗಳನ್ನು ಪಾಲನೆ ಮಾಡಿ ನಾವು ಈ ಬಂದೋಬಸ್ತನ್ನು ಸೂಕ್ತವಾಗಿ ಮಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇದರಲ್ಲಿ ಸ್ಪೆಸಿಫಿಕ್ ಆಗಿ ಮಹಿಳೆಯರ ಸುರಕ್ಷೆ, ಅದೇ ರೀತಿಯಲ್ಲಿ ಅಕ್ರಮ ಘಟನೆಗಳಾಗಬಾರ್ದು ಅಂತ ಉದ್ದೇಶಕ್ಕೆ ಏನು ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಅದೆಲ್ಲ ನಾವು ತಗೊಳ್ತಾ ಇದ್ದೀವಿ.
ಸರ್, ಕೆಲವು ಆಯಕಟ್ಟಿನ ಪ್ಲೇಸಸ್ ಇದೆ ಒಂದು, ಅಂದರೆ ಇಕ್ಕಟ್ಟಿನ ಜಾಗ ಎಲ್ಲ ಅಲ್ಲಿ ಒಂದು ಏಕಾಏಕಿ ಮಳೆ ಬಂದಾಗ ಕೆಲವೊಮ್ಮೆ ಅಲ್ಲೆಲ್ಲ ಆಯಕಟ್ಟಲ್ಲಿ ಒಂದೇ ಸಲ ಬರುವುದೆಲ್ಲ ಪ್ರಾಬ್ಲಮ್ ಇರ್ತದೆ. ಈ ಕಾಲು ತುಳಿತದ್ದು ಇದು.
ಈ ಸರ್ತಿ ಅದಕ್ಕೆ 15ನೇ ತಾರೀಕು ಯಾವ ದಿನ ಮೊಸರು ಕುಡಿಕೆ ಆಗುವಂಥ ದಿನ ಇದೆ, ಅವತ್ತಿನ ದಿನ ಆಲ್ರೆಡಿ ಮುನ್ಸಿಪಾಲ್ಟಿದವರಿಗೆ ಹೇಳಿದ್ದೀವಿ, ರಥಬೀದಿಯಲ್ಲಿರುವಂತಹ ಸೈಡಲ್ಲಿರುವಂಥ ಅಂಗಡಿಗಳನ್ನು ಅವತ್ತಿನ ದಿನ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಸ್ಪೇಸ್ ಕಂಜೆಷನ್ ಆಗ್ತದೆ. ಅದು ಮೊದಲನೇ ವಿಷಯ. ಎರಡನೇ ವಿಷಯ, ಈ ಕ್ರೌಡ್ ಮ್ಯಾನೇಜ್ಮೆಂಟಿಗೋಸ್ಕರ ನಮ್ಮ ಸಿಬ್ಬಂದಿಗಳಿಗೆ ಲೌಡ್ ಸ್ಪೀಕರ್ಸ್ ಕೊಟ್ಟು ಟೈಮ್ಲಿ ಅನೌನ್ಸ್ಮೆಂಟ್ ಮಾಡಿಸಿ ಅದನ್ನು ಅಚ್ಚುಕಟ್ಟಾಗಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಿದ್ದೀವಿ. ಮೂರನೇದಾಗಿ, ರಥಬೀದಿ ಸುತ್ತ ಇರುವಂತಹ ಮನೆಗಳು ಅಥವಾ ಬಿಲ್ಡಿಂಗ್ಗಳು ಏನಿದೆ ಅದರದೆಲ್ಲ ಎಂಟ್ರೆನ್ಸು, ಗೇಟು, ಡೋರುಗಳೆಲ್ಲ ಓಪನ್ ಮಾಡಿ ಇಡೋಕ್ಕೆ ನಾವು ಆದೇಶ ಕೊಡ್ತಾ ಇದ್ದೀವಿ. ಸೊ that in case ಏನಾದರೂ ಮಳೆ ಬಂದರೆ ಅಥವಾ ಕ್ರೌಡ್ ಪ್ರೆಷರ್ ಆಗಿದರೆ ಆ ಕ್ರೌಡ್ ಪ್ರೆಷರನ್ನು ಅಲ್ಲಿಗೆ ನಾವು ರಿಲೀವ್ ಮಾಡ್ಬೋದು ಮತ್ತು ಜನರು ಸೇಫಾಗಿ ಮಳೆ ಇಲ್ಲದೆ ನಿಂತ್ಕೋಬೋದು. ಅದಕ್ಕೆ ತಕ್ಕದಾಗಿ ಪ್ಲ್ಯಾನಿಂಗ್ ಮಾಡಿದ್ದೆ.
ಈ ವೇಷಧಾರಿಗಳಿಗೆ ಏನಾದರೂ ಸೂಚನೆ ಇದೆಯಾ ಸರ್? ಇಂಥದ್ದು ಹಾಕಬೇಕು, ಹಾಕಬಾರ್ದು? ಹಿಂದೆ ಎಲ್ಲ ಜಿಲ್ಲಾಡಳಿತದಿಂದ ಬರ್ತಾ ಇತ್ತು, ಕೆಲವೆಲ್ಲ ವೇಷಗಳನ್ನು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವಂಥದ್ದೆಲ್ಲ ಹಾಕಬಾರ್ದು ಅಂತ.
ಸ್ಪೆಸಿಫಿಕ್ ಆಗಿ ಇನ್ಸ್ಟ್ರಕ್ಷನ್ಸು ಸೆಪ್ರೇಟ್ಲಿ ಹೊರಡಿಸಲಿಲ್ಲದ್ರೂ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅದೇ. ಯಾವುದೇ ರೀತಿಯಲ್ಲಿರುವಂಥ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದೇ ಇರುವಂಥದ್ದು, ಅದೇ ರೀತಿ ಪ್ರಚೋದನಾಕಾರಿಯಾಗಿರುವಂಥ ವೇಷಗಳು. ಇದೊಂದು ಧಾರ್ಮಿಕ ಹಬ್ಬ ಇದೆ, ಜನರ ಹಬ್ಬ ಇದೆ. ಇದನ್ನು ಒಂದು ಧರ್ಮ ದ್ವೇಷಕ್ಕಾಗಿ ಅಥವಾ ರಾಜಕೀಯ ಫೈಟ್ಗಾಗಿ ಯಾರು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾರು ಮಾಡೋದಿಲ್ಲ ಅಂತ ನನಗೆ ನಿರೀಕ್ಷೆ ಇದೆ.